ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಸುಕ್ಷೇತ್ರ ಬಾಳಶೆಟ್ಟಿಹಾಳ ಗ್ರಾಮದ ಶ್ರೀ ಗುರು ಬಸವಲಿಂಗ ಶಿವಯೋಗಿಗಳ ವಿರಕ್ತ ಮಠದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ಶ್ರೀ ಪ್ರಭುಲಿಂಗ ಮಹಾಸ್ವಾಮಿಗಳು ನಿಶ್ರೀ ಕಡ್ಲೆಪ್ಪನವರ್ ವಿರಕ್ತ ಮಠ ಸುರಪುರ ಮತ್ತು ಬಸವಲಿಂಗ ಶಿವಯೋಗಿ ಮಠದ ಧರ್ಮದರ್ಶಿಗಳಾದ ವಿದ್ವನ ಶ್ರೀ ಸಿದ್ದಲಿಂಗ ಶಾಸ್ತ್ರಿಗಳ ಸಾನ್ನಿಧ್ಯದಲ್ಲಿ ಶ್ರೀ ಗುಡ್ಡಾಪುರ ದಾನಮ್ಮ ದೇವಿ ಪುರಾಣ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಶ್ರಾವಣ ಮಾಸದ ಕೊನೆಯ ದಿನವಾದ ಮಂಗಳವಾರದಂದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ದಾನಮ್ಮ ದೇವಿ ಮತ್ತು ಬಸವೇಶ್ವರ ಭಾವಚಿತ್ರವನ್ನ ಮೆರವಣಿಗೆ ಮಾಡಲಾಯಿತು. ನೂರಾರು ಮಹಿಳೆಯರು ಕಳಸ ಕುಂಭಮೇಳ ಹೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಗ್ರಾಮೀಣ ಕಲೆಯಾದ ಡೊಳ್ಳಿನ ಕುಣಿತ ನೋಡುಗರ ಕಣ್ಮನ ಸೆಳೆಯಿತು. ಸತತವಾಗಿ ಹದಿನೈದು ದಿನಗಳ ಕಾಲ ಪುರಾಣಿಕರಾದ ಶ್ರೀ ಸಂಗಯ್ಯ ಶಾಸ್ತ್ರಿ ಭಂಡಾರಿ ಮಠ ಗದಗ ಅವರು ದಾನಮ್ಮ ದೇವಿಯ ಜೀವನ ಆಧಾರಿತ ಚರಿತ್ರೆಯ ಪ್ರವಚನ ಹೇಳಿದ್ರು. ಹದಿನೈದು ದಿನಗಳ ಕಾಲ ಭಕ್ತರಿಂದ ನಿತ್ಯ ಅನ್ನದಾಸೋಹ ವ್ಯವಸ್ಥೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರಾದ ತಿಪ್ಪಣ್ಣ ಗೌಡ ಬಿರಾದರ್, ರಾಯಪ್ಪ ಜೋಗಿನ್, ತಿಪ್ಪಣ್ಣ ಸಾರಾಯಿಗಾರ, ಸಾಬಣ್ಣ ಕ್ಯಾತನಾಳ, ಬಸವರಾಜ್ ಕುಂಬಾರ್, ರಾಜಯ್ಯ ಹಿರೇಮಠ್, ನಂದಪ್ಪ ಮಾಳಿ, ವೆಂಕೋಬ ಕಂಪ್ಲಿ, ಅಮರೇಶ್ ಗೌಡ ಕುಪ್ಪಿ, ಸಂಗಯ್ಯ ಹೂಗಾರ್, ಬಸವರಾಜ್ ಅಂಗಡಿ, ಬಸವರಾಜ ಬಿಜ್ಜೂರ ಸೇರಿದಂತೆ ಸಮಸ್ತ ಗ್ರಾಮಸ್ಥರು ಶ್ರೀ ದಾನಮ್ಮ ದೇವಿ ಪುರಾಣ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು.